Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮಿಂದ ಈಗಷ್ಟು ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಇರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಯ್ತಾ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಅಲ್ಲಿ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಆ, ಪ್ರತಿ ವರ್ಷನೂ ನಡೆಯುವಂತೆ ಈ ವರ್ಷನೂ ಕೂಡ ಫ್ಯಾಮಿಲಿ ರೌಂಡ್ ಶುರು ಆಗಿರುವಂತ, ಅಂದ್ರೆ ಇವತ್ ಇವತ್ತಿಂದ ಫ್ಯಾಮಿಲಿ ರೌಂಡ್ ಶುರು ಆಗಿದೆ. ಇದರಲ್ಲಿ ಮೊದಲನೇದಾಗಿ ಭವ್ಯಗೌಡ ಅವರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂತದ್ದು. ಸೊ ಈ ನಡುವೆ ಬಿಗ್ ಬಾಸ್ ಅವರು ಪ್ರತಿ ವರ್ಷನೂ ನಡ್ಸ್ಕೊಂಡ್ ಬಂದಿರುವಂತಹ ಪದ್ಧತಿಯಾಗೆ ಈ ವರ್ಷನೂ ಕೂಡ ಬಿಗ್ ಬಾಸ್ ಮನೆಯುವಂತ ಕಂಟೆಸ್ಟೆಂಟ್ಸ್ ಗಳಿಗೆಲ್ಲ ಪಾಸ್ ಮಾಡಿರುವಂತದ್ದು. ಸೊ ಪಾಸ್ ಮಾಡಿ ಅವರ ಒಂದು ಫ್ಯಾಮಿಲಿನ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂತದ್ದು. ಮೊದಲನೇ ಫ್ಯಾಮಿಲಿ ಭವ್ಯಗೌಡ ಅವರದು. ಅವರ ತಾಯಿ ಹಾಗೂ ಅವರ ಅಕ್ಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂತದ್ದು. ಇದಾದ ನಂತರ ಬಿಗ್ ಬಾಸ್ ಅವರು ಅವ್ರಿಗೆ ರಿಲ್ಯಾಕ್ಸ್ ಕೊಟ್ಬಿಟ್ಟು ಆ, ಅವರ ಒಂದು ಎಮೋಷನ್ಸ್ಗಳು ಏನೇನೆಲ್ಲ ಅಡಗಿರುತ್ತೆ ಅದನ್ನೆಲ್ಲ ಆ, ಹೊರ ಹಾಕೋದಾಗಿರ್ಬೋದು. ಸೊ ಇನ್ನಿತರ ಚಟುವಟಿಕೆಗಳು ಅಲ್ಲಿ ನಡೆಯುತ್ತೆ. ಸೊ ಇದಾದ ನಂತರ ಆ, ತ್ರಿವಿಕ್ರಮ್ ಅವ್ರನ್ನ ಬಿಗ್ ಬಾಸ್ ಅವರು ಆಕ್ಟಿವಿಟಿ ರೂಮ್ಗೆ ಕರೆದಿರುವಂತದ್ದು ಏನಪ್ಪಾ ಅಂದ್ರೆ, ಅವರ ಒಂದು ಅವರ ತಾಯಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ನೆಕ್ಸ್ಟ್. ಸೊ ಅಲ್ಲಿ ಆ, ಪ್ರತಿಯೊಬ್ರು ಕೂಡ ಅವರ ಒಂದು ತಾಯಿ ನಡುವೆ ಪರಸ್ಪರವಾಗಿ ಮಾತಾಡ್ತಾರೆ. ಬಟ್ ತ್ರಿವಿಕ್ರಮ್ ಅವರು ಆಕ್ಟಿವಿ ಆಕ್ಟಿವಿಟಿ ರೂಮ್ ಇಂದ ಟಿವಿಲಿ ನೋಡ್ತಾ ಇರ್ತಾರೆ ಅವರ ತಾಯಿ ಬಂದಿದ್ದು ಹೋಗಿದ್ದೆಲ್ಲ. ಸೊ ಈ ಒಂದರ ನಡುವೆ ಆ, ತ್ರಿವಿಕ್ರಮ್ ಅವ್ರಿಗೆ ಬಿಗ್ ಬಾಸ್ ಅವರು ಆ, ಒಂದು ಟಾಸ್ಕ್ನ ಕೊಟ್ಟಿರೋ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಅವ್ರದೇ ತಾಯಿಯ ಫ್ರೇಮ್ ಆಗಿರುವಂತ ಒಂದು ಪಜಲ್ನ ಮಾಡಿ, ನೀವು ಪಜಲ್ನ ಹತ್ತು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಿದ್ರೆ ನೀವು ನಿಮ್ಮ ತಾಯಿನ ಮೀಟ್ ಮಾಡಬಹುದು ಅನ್ನುವಂತ ಅವಕಾಶನ ಆ, ತ್ರಿವಿಕ್ರಮ್ ಅವ್ರಿಗೆ ಕೊಟ್ಟಿರುವಂತ, ಅಂದ್ರೆ ಟಾಸ್ಕ್ ಮುಖಾಂತರ ಅವರ ತಾಯಿನ ನೀವು ಮೀಟ್ ಮಾಡಬಹುದು ಅಂತ ಕೂಡ ಬಿಗ್ ಬಾಸ್ ಅವರು ತ್ರಿವಿಕ್ರಮ್ ಅವ್ರಿಗೆ ಒಂದು ಟಾಸ್ಕ್ನ ಕೊಟ್ಟಿರುವಂತದ್ದು. ಇದರಲ್ಲಿ ಅವರು ಹತ್ತು ನಿಮಿಷದಲ್ಲಿ ಆ ಒಂದು ಪಜಲ್ನ ಆ, ಅಂದ್ರೆ ಪಜಲ್ ಕಂಪ್ಲೀಟ್ ಮಾಡಿದ್ರೆ ಅವರು ಅವರೊಂದು ತಾಯಿನ ಮೀಟ್ ಮಾಡ್ಬೋದು ಅಂತ. ಸೊ ಈ ಒಂದು ನಡುವೆ <clears throat> ಅವರು ಟಾಸ್ಕ್ ಆಡುವಾಗ ಇಲ್ಲಿ ಆ, ಭವ್ಯಗೌಡ ಭವ್ಯಗೌಡ ಹಾಗೂ ಆ, ಯಾರು ಆ, ತ್ರಿವಿಕ್ರಮ್ ಅವರ ತಾಯಿ ಪರಸ್ಪರ ಕುತ್ಕೊಂಡು ಮಾತಾಡ್ತಿರುವಂತದ್ದು ಏನಪ್ಪಾ ಅಂದ್ರೆ, ನೀವು ಇಬ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂತೀರಾ ಬಿಗ್ ಬಾಸ್ ಮನೆಯಲ್ಲಿ, ಇಬ್ರು ರಾಧಾಕೃಷ್ಣ ತರ ಕಾಣಿಸ್ಕೊಂತಿದ್ರು, ಮತ್ತೆ ಆ, ನೀವಿಬ್ರು ಪರಸ್ಪರ ಆ ನೋವಲ್ಲಿ ಆ, ಸುಖದಲ್ಲಿ ಭಾಗವಹಿ ಆ, ಭಾಗವಹಿಸ್ತಿದ್ದೀರಾ, ನಮ್ಗೆ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತಲೂ ಕೂಡ ಆ, ಯಾರು ತ್ರಿವಿಕ್ರಮ್ ಅವರ ತಾಯಿ ಕಡೆಯಿಂದ ಫೀಡ್ಬ್ಯಾಕ್ ಬಂದಿರುವಂತದ್ದು ಭವ್ಯಗೌಡ ಅವರಿಗೆ ಹಾಗೆ ತ್ರಿವಿಕ್ರಮ್ ಅವ್ರಿಗೆ. ಸೊ ಈ ಒಂದು ನಡುವೆ ಆ, ತ್ರಿವಿಕ್ರಮ್ ಅವರು ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡದೆ ಅವರೊಂದು ತಾಯಿನ ಮೀಟ್ ಮಾಡೋದಿಲ್ಲ. ಆ, ಹಾಗೆ ಆ, ತ್ರಿವಿಕ್ರಮ್ ಅವರ ತಾಯಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ಬೇಕಾದ್ರೂ ಕೂಡ ತ್ರಿವಿಕ್ರಮ್ ಅವರು ಕೇಳ್ಕೊಂಡಿರ್ತಾರೆ, ಪ್ಲೀಸ್ ಬಿಗ್ ಬಾಸ್ ನನಗೊಂದು ಅವಕಾಶ ಕೊಡಿ ಅಂತ. ಸೊ ಅಂದ್ರೂ ಕೂಡ ಆ, ತ್ರಿವಿಕ್ರಮ್ ಅವರ ತಾಯಿ ಬಿಗ್ ಬಾಸ್ ಮನೆಯಿಂದ ಎಕ್ಸಿಟ್ ಆಗಿರುವಂತದ್ದು. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಪ್ರೊಬಬ್ಲಿ ಮತ್ತೆ ತ್ರಿವಿಕ್ರಮ್ ಅವರ ತಾಯಿ ಮನ್- ಮತ್ತೆ ಬಿಗ್ ಬಾಸ್ ಮನೆಗೆ ಬಂದ್ರು ಬರ್ಬೋದು. ಲಾಸ್ಟ್ ಇಯರ್ ಕೂಡ ಹೀಗೆ ನಡೆದಿತ್ತು, ಅವ್ರನ್ನ ಕರ್ಸಿದ್ರು. ಸೊ ಈ ರೀತಿನೂ ಈ ವರ್ಷನೂ ಕೂಡ ಇದೇ ಇದೇ ರೀತಿ ಆಗುತ್ತೆ. ಬಿಗ್ ಬಾಸ್ ಈ ಒಂದು ಆಪರ್ಚುನಿಟಿನ ಸರಿಯಾಗಿ ಆ, ಕೊಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ, ಯಾರಿಗೂ ಕೂಡ ಆ, ಮೋಸ ಮಾಡದೆ ಅವರ ಒಂದು ಫ್ಯಾಮಿಲಿನ ಮೀಟ್ ಮಾಡೋದಕ್ಕೆ ಆ, ಬಿಟ್ಟೇ ಬಿಡ್ತಾರೆ. ಸೊ ಇದಿಷ್ಟು ಈ ಒಂದು ಪ್ರೊಮೋದಲ್ಲಿ ಲಭ್ಯವಿರುವಂಥದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.